ಭಾರತೀಯ ವಾಯುಸೇನೆ ಎಂಬುದು ಭಾರತೀಯ ಸಶಸ್ತ್ರ ಪಡೆಗಳ ಒಂದು ವಿಭಾಗವಾಗಿದ್ದು, ವಿಶ್ವದ ಅತಿ ದೊಡ್ಡ ವಾಯುಪಡೆಗಳಲ್ಲಿ ಒಂದಾಗಿದೆ ಮತ್ತು ದೇಶದ ಗಗನವನ್ನು ರಕ್ಷಿಸುವ ಜವಾಬ್ದಾರಿ ಹೊಂದಿದೆ. ಭಾರತೀಯ ವಾಯುಪಡೆಯು ಶೌರ್ಯ ಮತ್ತು ಶಕ್ತಿಯನ್ನು ಪ್ರದರ್ಶಿಸಲಾಗುವುದು. ಇಂತಹ ಭಾರತೀಯ ವಾಯುಸೇನೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿಯ ನಂತರ ಸರ್ಕಾರಿ ಉನ್ನತ ಹುದ್ದೆಯಲ್ಲಿ ಜನರಿಗೆ ಹಾಗೂ ರೈತರಿಗೆ ಸೇವೆ ಸಲ್ಲಿಸಬೇಕೆಂಬ ಉದ್ದೇಶದಿಂದ ಕರ್ನಾಟಕ ಆಡಳಿತ ಸೇವೆ ಅಂದರೆ ಕೆಎಎಸ್ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿದ್ದು, ಕರ್ನಾಟಕ ರಾಜ್ಯದ ವಿವಿಧ ಸ್ಥಳಗಳಲ್ಲಿ ಕೆಎಎಸ್ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿರುವ ಬಸವರಡ್ಡೆಪ್ಪ ರೋಣದ ರವರು ಪಾಂಡವಪುರ ತಹಸೀಲ್ದಾರ್ ಹಾಗೂ ತಾಲೂಕು ದಂಡಾಧಿಕಾರಿ ಆಗಿ ಹುದ್ದೆ ಸ್ವೀಕರಿಸಿ ಸರ್ಕಾರದ ಕೆಲಸ ದೇವರ ಕೆಲಸ ಎಂದು ಭಾವಿಸಿ ಜನರು ಹಾಗೂ ರೈತರ ಸೇವೆ ಸಲ್ಲಿಸುತ್ತಿದ್ದೇನೆ ಎಂದು ಅಭಿಮಾನದಿಂದ ತಮ್ಮ ಕರ್ತವ್ಯದ ಬಗ್ಗೆ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಪಾಂಡವಪುರ ನೂತನ ತಹಸೀಲ್ದಾರ್ ಬಸವರಡ್ಡೆಪ್ಪ ರೋಣದರವರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಪಾಂಡವಪುರ ತಾಲೂಕು ಅಧ್ಯಕ್ಷ ಅಲ್ಪಹಳ್ಳಿ ಮಂಜು, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಎಣ್ಣೆಹೊಳೆಕೊಪ್ಪಲು ನಿರಂಜನ್, ಅಂತನಹಳ್ಳಿ ಶಿವಸ್ವಾಮಿ, ತಿರುಮಲಾಪುರ ಯೋಗೇಶ್, ಗಿರಿಯಾರಹಳ್ಳಿ ಕೃಷ್ಣ ಸೇರಿದಂತೆ ಸಂಘಟನೆ ವತಿಯಿಂದ ಆತ್ಮೀಯವಾಗಿ ಅಭಿನಂದಿಸಲಾಯಿತು.
ಗಾರ್ಲೆಂಡ್ ಮಾಡೋಣ ಅಂತ.
ಸರ್, ಹಂಗೆ ಹಂಗೆ.
ಈ ಕಡೆಯಿಂದ ಬರ್ಬೇಕು, ಆ ಕಡೆಯಿಂದ ಬರಬೇಕು. ಎಲ್ರಿಗೂ ನಮಸ್ಕಾರ. ನಾನು ಬಸವರಡ್ಡೆಪ್ಪ ರೋಣ, 2015ನೇ KAS ಬ್ಯಾಚಿನ ಅಧಿಕಾರಿಯಾಗಿ ತಹಸೀಲ್ದಾರ್ ಹುದ್ದೆಗೆ ನೇಮಕವಾಗಿದ್ದು, ಈ ಹಿಂದೆ ನಾನು ಈ ಭಾರತೀಯ ವಾಯುಸೇನೆಯಲ್ಲಿ ಕೆಲಸ ನಿರ್ವಹಿಸಿದ್ದು, ಮಾಜಿ ಸೈನಿಕನಾಗಿದ್ದೇನೆ ಹಾಗೂ ಇದೇ ರೀತಿ ಕಳೆದ 19 ವರ್ಷದಿಂದ ಕರ್ನಾಟಕ ಸರ್ಕಾರಿ ಸೇವೆಯಲ್ಲಿದ್ದೇನೆ. ಈ ಒಂದು ಹಂತದಲ್ಲಿ ನಾನು ಹಲವಾರು ಇಲಾಖೆಗಳಲ್ಲಿ ಕರ್ತವ್ಯ ನಿರ್ವಹಿಸಿದ್ದು, ನನ್ನ ಹಿಂದಿನ ಅನುಭವಕ್ಕೆ ಅದನ್ನು ಅಳವಡಿಸ್ಕೊಂಡಿದ್ದೇನೆ. ಅದೇ ರೀತಿ ನಾನು ಹಾಸನ ಜಿಲ್ಲೆಯಲ್ಲಿ ಕೂಡ ಕೆಲಸ ಮಾಡಿ ಬಂದಿದ್ದೇನೆ. ಇಲ್ಲಿಗೆ ಬರೋದಕ್ಕಿಂತ ಪೂರ್ವದಲ್ಲಿ ನಾನು ಕರ್ನಾಟಕ ರಾಜ್ಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಹಾಗೂ ಸಾಮಾಜಿಕ ಭದ್ರತಾ ಪಿಂಚಣಿ ಆಯುಕ್ತರದಲ್ಲಿ ಕೆಲಸ ನಿರ್ವಹಿಸ್ತಿದ್ದೆ. ಈಗ ಪಾಂಡವಪುರ ತಾಲೂಕಿನ ಗ್ರೇಡ್ ತಹಸೀಲ್ದಾರ್ ಹಾಗೂ ತಾಲೂಕು ದಂಡಾಧಿಕಾರಿಯಾಗಿ ಇಲ್ಲಿ ಕರ್ತವ್ಯವನ್ನು ಕಳೆದ ವಾರ ವಹಿಸಿಕೊಂಡಿದ್ದು, ಈ ಪಾಂಡವಪುರ ತಾಲೂಕಿನ ಜನತೆಗೆ ನನ್ನ ಕೈಲಾದ ಮಟ್ಟಿಗೆ ಒಳ್ಳೆಯ ರೀತಿಯ ಒಂದು ಸೇವೆಯನ್ನು ಕೊಡಬೇಕಂತ ಬಯಸ್ತೇನೆ.
ಸರ್, ನೀವು ಅಲ್ಲಿ ಅನುಭವ, ಸೇವೆ ಸಲ್ಲಿಸಿ ಅನುಭವ ಇದ್ದರು ನೀವು KAS ಯಾಕೆ ಮಾಡಬೇಕು ಅನಿಸ್ತು ಸರ್?
KAS ಅಂದರೆ ಒಂದು ನೋಡಿ, ನಾವು ಕೂಡ ಸುಮಾರು ಸರಿ ಪ್ರತಿಯೊಬ್ಬರಿಗೂ ಒಂದರ ಅದರ ಒಳಗೆ ನೀವು ಸರ್ಕಾರಿ ಇಲಾಖೆ ಜೊತೆಗೆ ಇಂಟ್ರಾಕ್ಷನ್ ಮಾಡಿರ್ತೀರ. ಅದರಲ್ಲೂ ಕೂಡ ಕಂದಾಯ ಇಲಾಖೆಯಲ್ಲಿ ಒಂದು ಪ್ರತಿಯೊಬ್ಬರಿಗೂ ಒಂದು ಕೆಲಸ ಬಂದೇ ಬರುತ್ತೆ. ಈಗ ಇತ್ತೀಚೆಗೆ ಕಳೆದ 20, 30, 50 ವರ್ಷಗಳಲ್ಲಿ ಕಂದಾಯ ಇಲಾಖೆಯಿಂದ ಅದರ ಇಲಾಖೆ ಉಟ್ಕೊಂಡಿದ್ದಾವೆ. ಮೂಲವಾಗಿ ಕಂದಾಯ ಇಲಾಖೆ ಮಾತ್ರ ಇಲಾಖೆ ಉಟ್ಕೊಂಡಿದ್ದು ಒಂದು ಬೇಸಿಕ್ ಅಟ್ರಾಕ್ಷನ್. ನಂಗೆ ಇನ್ನೂ ನೆನಪಿದೆ, ನಾನು ಚಿಕ್ಕವನಿದ್ದಾಗ ನಮ್ಮೂರ್ಲೊಬ್ಬರು ಇದ್ರು, ಮುನ್ಸುಬ ಅಂತಿದ್ರು ಅವರು. ಯಾವ ಹಂಗೆ ಕೇಳಿದ್ ನೋಡಿಲ್ಲ, I never saw him. ಅವರು ಮುನ್ಸುಬ್ ಸಾಹೇಬ, ಮುನ್ಸುಬ್ ಸಾಹೇಬ ಅಂತಿದ್ರು. ಮೇ ಬಿ ಈಕ್ವಲ್ ಟು ತಹಸೀಲ್ದಾರ್ ಇರ್ಬೋದು ಆಗಿನ ಕಾಲಕ್ಕೆ. ಆ ಥರ ಒಂದು ಗೌರ್ಮೆಂಟ್ ಸೇವೆ ಮಾಡ್ತಿದ್ದೆ, ಡಿಫೆನ್ಸ್ ಮಾಡ್ಕೊಂಡು ಬಂದ್ವಿ. ಬಂದ ಮೇಲೆ ಒಂದು ಗೌರ್ಮೆಂಟ್ ಸರ್ವಿಸ್ ಪ್ರೈವೇಟಲ್ಲೂ ಮಾಡಿದೆ. ಒಂದು ವರ್ಷ ಹಾಸ್ಪಿಟ್ಲಲ್ಲಿ ಅಡ್ಮಿನಿಸ್ಟ್ರೇಟರ್ ಕೆಲಸ ಮಾಡಿದೆ. ನನಗೆ ಯಾವುದೇ ಹಾಸ್ಪಿಟಲ್ ವರ್ಕ್ ಎಕ್ಸ್ಪೀರಿಯನ್ಸ್ ಇರಲಿಲ್ಲ. ನಾನು ಮೆಡಿಕಲ್ ಫೀಲ್ಡಲ್ಲೂ ಕೆಲಸ ಮಾಡಿರಲಿಲ್ಲ ಡಿಫೆನ್ಸಲ್ಲಿ. ಬಟ್ ಒಂದು ಶೀರ್ಘಟ್ ಮೇಲೆ ಆ ಹಾಸ್ಪಿಟಲ್ MD ಅವರು ನನ್ನ ಒಂದು ಅಡ್ಮಿನಿಸ್ಟ್ರೇಷನ್ ಪೋಸ್ಟಿಗೆ ತೊಗೊಂಡಿದ್ರು. ಅಲ್ಲಿ ಮಾಡಿದ್ದಕ್ಕೆ ಪೂರ್ವದಲ್ಲಿ ನಾನು ಅರ್ಜಿ ಹಾಕಿದ್ದೆ ಸರ್ಕಾರಿ ಸೇವೆಗೆ. ಆ ಸೆಲೆಕ್ಷನ್ ಆದಮೇಲೆ ಬಂದು ರಾಜ್ಯ ಲೆಕ್ಕಪತ್ರ ಇಲಾಖೆಯಲ್ಲಿ ಕೆಲಸ ಮಾಡಿದೆ. ಆದ ನಂತರ ಹಲವು ವರ್ಷ ಕೆಲಸ ಮಾಡಿದ ಮೇಲೆ ಒಂದು ನನ್ನಲ್ಲಿರ್ತಕ್ಕಂಥ ಈ ಒಂದು ಏನಿದೆ ಒಂದು ಕಾರ್ಯಶಕ್ತಿಯನ್ನು ಬಳಸ್ಕೋಬೇಕಂದ್ರೆ ಒಂದು ಉನ್ನತ ಅಧಿಕಾರ ಇರ್ತಕ್ಕಂಥ ಹುದ್ದೆ ಇದ್ದರೆ ಇನ್ನೂ ನಾನು ಕಾರ್ಯಕ್ಷಮತೆಯಿಂದ ಜನರ ಸೇವೆ ಮಾಡ್ಬೋದು ಅಂತ ಅನಿಸಿ ನಾನು KAS ಬರೆದೆ. ಒಂದನೇ ಅಟೆಂಪ್ಟಲ್ಲಿ ನಾನು 2014ನೇ ಬ್ಯಾಚಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾಗಿ ಅಪಾಯಿಂಟ್ ಆಗಿದ್ದೆ. ಅಲ್ಲೂ ಕೂಡ ನಾನು 2 ವರ್ಷ ಈ ಕ್ರೈಸ್ನಲ್ಲೂ ಕೂಡ ನಾನು ಕೆಲಸ ಮಾಡಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ರಾಜ್ಯವ್ಯಾಪಿ ಒಂದು ಉತ್ತಮವಾಗಿ ನಾನು ಕ್ರೈಸ್ಟ್ ಶಾಲೆಗಳಲ್ಲಿ ಕೆಲಸ ಮಾಡಿಕೊಂಡೆ. ಆದ ನಂತರ ಈಗ 2015ನೇ ಬ್ಯಾಚಿಂದ ಏನು ಮತ್ತೊಂದು ಸಲ ಎಕ್ಸಾಮ್ ಬರೆದು ನಾನು ಪ್ರತಿ ಸಾರಿ ಯಾವ ಇಲಾಖೆ ಚೇಂಜ್ ಆದಾಗೂ ಪದೋನ್ನತಿಗೆ ನಾನು ಕಾಯ್ದೇನೆ, ಮತ್ತೆ ಮತ್ತೆ ಎಕ್ಸಾಮ್ ಬರೆದು ಮತ್ತೆ ಬಂದಿದ್ದೇನೆ. ಆದರೆ ನನಗೆ ಸುಮಾರು ಜನ ಈ ಜರ್ನಿ ಏನಿದೆಯಲ್ಲ, ಸುಮಾರು ಜನರಿಂದ ನನ್ನ ಸಬಾರ್ಡಿನೇಟ್ಸ್ ಇರ್ಬೋದು, ನನ್ನ ಬಾಸಸ್ ಇರ್ಬೋದು, ಅವರೆಲ್ಲರಿಂದ ನಾನು ಒಂದು ಕೆಲಸ ಮಾಡೋದನ್ನ ಯಾವ ರೀತಿ ಅಂತ ಕಲ್ತ್ಕೊಂಡಿದ್ದೇನೆ. ಪ್ರತಿಯೊಂದು ಕಲಿಯೋದಕ್ಕೆ ಕೊನೆ ಇಲ್ಲ ಅಂತ ನಾನು ಒಂದು ಫರ್ಮ್ಲಿ ಬಿಲೀವ್ ಮಾಡ್ತೇನೆ. ಯಾವುದೇ ಕೆಲಸವನ್ನು ನಾವು ಖುಷಿ ಖುಷಿಯಿಂದ ಮಾಡ್ಕೊಂಡ್ಕೊಂಡ್ರೆ ಅದಕ್ಕೆ ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕಂಡ್ಕೋಬೋದು. ಎರಡನೇದು, ನಾವು ಬೈಕಂಡು ಬೈಕಂಡು ಕೆಲಸ ಮಾಡೋದಕ್ಕಿಂತ ಖುಷಿಯಾಗಿ ಕೆಲಸ ಮಾಡಿ ನೆಮ್ಮದಿಯಾಗಿ ಇರಬೇಕು ಅಂತ ಹೇಳ್ಬಿಟ್ಟು ನನಗೊಂದು.
ಸರ್, ಕೆಲವೊಬ್ರು ತಹಸೀಲ್ದಾರರು ರೈತರನ್ನ ನೇರವಾಗಿ ಭೇಟಿ ಮಾಡಿ ಮುಕ್ತವಾಗಿ ಚರ್ಚೆ ಮಾಡೋಕ್ಕಾಗಲ್ಲ ಕೆಲವೊಬ್ರು ಆ ಥರದ. ಈಗ ರೈತರೆಲ್ಲ ಬಂದರೆ ನೀವು ಯಾವ ರೀತಿ ಸ್ಪಂದಿಸ್ಬೋದು ಸರ್?
ಈ ರೈತರು ಬಂದು ಅಂದ್ರೆ ಎನಿ ಟೈಮ್ ಯಾವುದೇ ತೊಂದರೆಗೂ ನಾವು ಸ್ಪಂದಿಸ್ತೇವೆ. ಆದರೆ ಒಂದು ನಿಗದಿತ ಸಮಯ ಅಂತಿದ್ರೆ ನೀವು ಬರೋರು ಅಷ್ಟೇ, ಬೆಳಗ್ಗೆ ಸಂಜೆ ಬರ್ತಾನೆ ಇದ್ರೆ ನಿಮಗೂ ಒಂದು ಫಿಕ್ಸ್ ಟೈಮ್ ಇರಲ್ಲ. ಯೂಶಲಿ ಈ ಸರ್ಕಾರಿ ಕಚೇರಿಗಳಲ್ಲಿ 3ರಿಂದ 5, 3ರಿಂದ 5:30 ಸಾರ್ವಜನಿಕ ಒಂದು ಸಮಯ ಫಿಕ್ಸ್ ಮಾಡ್ತಾರೆ. ಆ ಟೈಮಲ್ಲಿ ಬಂದರೆ ನಾವು ಕನ್ಸರ್ನ್ ಕೇಸ್ ವರ್ಕರ್ ಕರೆಸ್ತೀವಿ. ಯಾರೇ ಬಂದ್ರು ನನ್ನ ಹತ್ರ ಎವ್ರಿ ಮಾಹಿತಿ ಇರಂಗಿಲ್ಲ. ಎಷ್ಟೇ ಎಕ್ಸ್ಪೀರಿಯನ್ಸ್ ತಹಸೀಲ್ದಾರ್ ಇರ್ಬೋದು, ಅವನು 3 ವರ್ಷ ಕೆಲಸ ಮಾಡಿದ್ರೆ ಒಂದೇ ಜಾಗದಲ್ಲಿ, 2 ವರ್ಷ ಮಾಡಿರಲಿ, 3 ದಿನ ಮಾಡಿರಲಿ, ನೀವು ಒಂದು ಪೇಪರ್ ತೊಗೊಂಬಂದಾಗ ನಾವು ಮತ್ತೆ ಕೇಸ್ ವರ್ಕರ್ ಕರಿಬೇಕು, ಏನಪ್ಪ ಅಪ್ಡೇಟ್ ಅಂತ ಕೇಳಕ್ಕೆ. ಕೇಸ್ ವರ್ಕರ್ 10 ಗಂಟೆ ಕೆಲಸ ಮಾಡ್ತಾ ಕುಂತಿರ್ತಾರೆ. ಒಬ್ರು ನೀವು ಬರ್ತೀರಿ, ಮತ್ತೆ ಅರ್ಧ ಗಂಟೆ ಮತ್ತೊಬ್ರು ಬರ್ತಾರೆ, ಮತ್ತೆ 5 ನಿಮಿಷ ಮತ್ತೊಬ್ರು ಬರ್ತಾರೆ. ಆ ಕೇಸ್ ವರ್ಕರು ಇಲ್ಲೇ ಬರ್ತಾ ಹೋಗ್ತಾರೆ.
ಕೆಲಸ ಮಾಡೋಕ್ಕಾಗೋದಿಲ್ಲ. ಆದ್ರಿಂದ ಸಾರ್ವಜನಿಕ ಸಂಬಂಧಿಗೆ ನಿಗದಿಪಡಿಸುತ್ತೀವಿ. ಅದನ್ನ 3 ಗಂಟೆ ಅವರು ಪ್ರಿಪೇರ್ ಆಗಿರ್ತಾರೆ, ಏನಂತ ಎಲ್ಲನೂ ಅಟೆಂಡ್ ಮಾಡ್ಕೋಬೇಕು ಅಂತ ಬಂದಾಗ ಒಂದು ಸಿಸ್ಟಮೆಟಿಕ್ ಆಗ್ಬೋದು ಅಂತ. ಬಟ್ ನೀವು ಪಬ್ಲಿಕ್ ಅನ್ಕೋಬೋದು, ನಮಗೆ ಒಂದು ಯಾವಾಗ ಹೋಗೋ ಸ್ವಾತಂತ್ರ್ಯ ಇಲ್ಲ ಅಂತ ಹೆಂಗೆ ಅಂತೇಳಿ. ಇದ್ದಾಗ ಯೂಶಲಿ ಎಮರ್ಜೆನ್ಸಿ ಕೇಸ್ ಅಟೆಂಡ್ ಮಾಡೇ ಮಾಡ್ತೀವಿ. ಒಂದು ನಿಗದಿತ ಸಾರ್ವಜನಿಕ ಭೇಟಿ ಸಮಯಕ್ಕೆ ಫಿಕ್ಸ್ ಆದರೆ ಎರಡು ಕಡೆಯಿಂದ ಆಡಳಿತಕ್ಕೂ ಮತ್ತು ರೈತರಿಗೂ ಕೂಡ ಅನುಕೂಲ ಆಗ್ತದೆ. ಇಲ್ಲಿ ಯಾವುದೇ ರೈತರಾಗಲಿ ಮತ್ತೊಬ್ಬರಾಗಲಿ ಫಲಾನುಭವಿ ಒಂದು ಆಫೀಸ್ಗೆ ಯಾಕೆ ಬರ್ತಾರೆ ಅಂದ್ರೆ ಅವ್ನ ಕೆಲಸ ಆಗಿಲ್ಲ, ಕೆಲಸ ಆಗಲು ಲೇಟ್ ಆಗಿರುತ್ತೆ. ಲೇಟ್ ಅಂದ್ರೆ ಇಲ್ಲಿ ವರ್ಕ್ ಫ್ಲೋ ಪ್ರೊಸೆಸ್ ಅಲ್ಲಿ ಒನ್ ಟೇಬಲ್ ಕೊಟ್ಟರೆ ಸಿಂಗಲ್ ಪಾಯಿಂಟ್ ಆಫ್ ಕ್ಲಿಯರೆನ್ಸ್ ಕೆಲಸ ಆಗೋದಿಲ್ಲ. We have take some report from the field, some report from the clarification. ಅವು ಒಂದು ಹಿಂಬರ ಕೊಡ್ಬೇಕಂದ್ರೂ ಕೂಡ 10 ಕಡೆ ಕೆಲಸ ಇರುತ್ತೆ. ನಿಮ್ಗೊಂದು ಡಾಕ್ಯುಮೆಂಟ್ ಕೇಳಿದ್ರೆ ಕೊಡ್ಬೇಕಂದ್ರೂ ಅದೆಲ್ಲ ಕಡೆ ತೆಗೆಸ್ಕೊಡ್ಬೇಕಾಗುತ್ತೆ. ಇದನ್ನ ಮಾಡೋದಕ್ಕೆ ಟೈಮ್ ಹಿಡಿಯುತ್ತೆ. ಆ ವರ್ಕ್ ಫ್ಲೋದಲ್ಲಿ ಈಗ ಹೇಳಿದ್ರು, ಬೆಳಗ್ಗೆ ಕೂಡ ನಾವು ಒಂದು ತರಬೇತಿಗೆ ಹೋಗಿದ್ದೆ. ಅಲ್ಲಿ ನಾವು ಅಧಿಕಾರಿಗಳಿಗೆ ಒಂದಲ್ಲ 10 ಸಭೆಗಳು ಇರ್ತವೆ, ಅವನು ಮೇಂಟೈನ್ ಮಾಡ್ಕೋಬೇಕು. ಕೇಸ್ ವರ್ಕರ್ಗೂ ಕೆಲಸ ಇರುತ್ತೆ. ನಾವು ಏನು ಮತ್ತು ಮರೋ ಆನ್ಲೈನ್ ಕೆಲಸ ಇರುತ್ತೆ, 28 ಲಾಗಿನ್ ಇರ್ತವೆ. ಆ ಲಾಗಿನ್ ಎಂಟ್ರಿ ಆಗಬೇಕು, ಪಾಸ್ವರ್ಡ್ ಕೊಡಬೇಕು, ಅದು ಪ್ರಿಂಟ್ಔಟ್ ತಗೋಬೇಕು, ಆಮೇಲೆ ಎಷ್ಟು ಪೆಂಡಿಂಗ್ ಇದೆ, ನಾವು ಹೈಕೋರ್ಟಿಂದ ಹಿಡ್ಕೊಂಡು ಸೆಷನ್ ಕೋರ್ಟ್ವರೆಗೂ ಉತ್ತರ ಕೊಡಬೇಕು, ಕಚೇರಿ ಕೋರ್ಟ್ ಕೇಸ್ ಇರ್ತವೆ. ಅದೇ ರೀತಿ ಪಬ್ಲಿಕ್ ಅಂತ ಇಲ್ಲಿ ನಾವು ಸಮೀಕ್ಷೆ ತಗೊಂಡಂಗೆ ಸುಮಾರು ಒಂದು 60,000 ಮನೆ ಇದೆ ಅಂತ ತಿಳ್ಕೊಳ್ಳಿ. ಈ ತಾಲೂಕಲ್ಲಿ 60,000 ಮನೆಗಳಿಗೆ ಒಂದೇನಿಲ್ಲ ಒಂದು 2 ಲಕ್ಷ ಪಾಪ್ಯುಲೇಷನ್ ಇರುತ್ತೆ, ಒಂದು 2 ಲಕ್ಷ ಪಾಣಿ ಇದೆ. ನಮ್ಮ ಪ್ರತಿಯೊಬ್ಬರಿಗೂ ಸಮಸ್ಯೆ ಇದ್ದೇ ಇರುತ್ತೆ. ಅವೆಲ್ಲವನ್ನೂ ಅಟೆಂಡ್ ಮಾಡ್ತಾ ಹೋಗ್ಬೇಕಂದ್ರೆ ಅದಕ್ಕೆ ಸರ್ಕಾರದ ಆಶಯ ಡಾಕ್ಯುಮೆಂಟೇಶನ್ ಡಿಜಿಟಲೈಸೇಷನ್ ನಡೀತಾ ಇದೆ. ಇದು ಒನ್ ಟೈಮ್ ಎಕ್ಸರ್ಸೈಸ್. ಈ ಪಾಂಡವಪುರ ತಾಲೂಕು ಮಂಡ್ಯ ಜಿಲ್ಲೆಯಲ್ಲಿ ಪೈಲಟ್ ಪ್ರಾಜೆಕ್ಟ್ ಆಯ್ಕೆಯಾಗಿದ್ದು ಸುಮಾರಷ್ಟು ದಾಖಲೆಗಳು ಈಗಾಗಲೇ ಸ್ಕ್ಯಾನಿಂಗ್ ಆಗಿದ್ದಾವೆ. ಇನ್ನು ಉಳಿದಿರುವು they are very complicated, fragile condition ಇದ್ದಾವೆ. ಅವು ಜಾಸ್ತಿ ಟೈಮ್ ತಗೋತವೆ. ಅವನು ಕೂಡ ನಾವು ನಿಶ್ಚಿತವಾಗಿ ಅಪ್ಲೋಡ್ ಮಾಡಿಸಿ ಕ್ಯಾಟಗರೈಸೇಷನ್ ಮಾಡಿಬಿಟ್ಟು ಯಾವುದೇ ರೈತರು ಕೇಳಿದ ಮಾಹಿತಿ ದಾಖಲೆಗಳು ಪರ್ಮನೆಂಟ್ ನಾಶವಾಗೋದಿಲ್ಲ, ಪರ್ಮನೆಂಟ್ ಉಳಿಯುವಂಥ ಒಂದು ಯೋಜನೆಯನ್ನ ಸರ್ಕಾರ ಹಮ್ಮಿಕೊಂಡಿದೆ. ಅದಕ್ಕೂ ಕೂಡ ನಾವು ನಮ್ಮೆಲ್ಲ ಸಹೋದ್ಯೋಗಿಗಳ ಸಹಕಾರದೊಂದಿಗೆ ಕೈ ಜೋಡಿಸಿ ನಿಮಗೆ ಒಂದು ಒಳ್ಳೆ ಸೇವೆ ಕೊಡಬೇಕು ಅಂತ ನನ್ನ ಆಶೆ.
ಸರ್, ನಿಮ್ಮ ಭಾಷೆಗೂ ಮಂಡ್ಯ ಭಾಷೆಗೂ ಸ್ವಲ್ಪ ವ್ಯತ್ಯಾಸ ಇದೆ ಅನ್ಸುತ್ತೆ. ಅದು ಕೆಲವೊಂದು ಏನೋ ಮಂಡ್ಯ ಭಾಷೆಯಲ್ಲಿ ಸ್ವಲ್ಪ ನೇರವಾಗಿ ಮಾತಾಡಿದ್ರೆ ಕೆಲವೊಂದು ಅರ್ಥ ಆಗಲ್ಲ ಅನ್ನೋ ಆ ಥರದ್ದು ಏನಾದ್ರು
ಈಗ ಭಾಷೆಗಳು ನೋಡಿ ನಮ್ಮ ದೇಶದ ಇದು ವಿವಿಧತೆಯಲ್ಲಿ ಏಕತೆಯನ್ನು ಕಾಣ್ತಿದ್ದೀವಿ. ನಮ್ಮ ಕನ್ನಡ ಭಾಷೆ ಕೂಡ ಬೀದರಿಂದ ಹಿಡ್ಕೊಂಡು ಚಾಮರಾಜನಗರವರೆಗೂ ಯಾವರಿ ನೀವು 10-20 ಕಿಲೋಮೀಟರ್ ಹೋದ್ರೆ ಚೇಂಜ್ ಆಗುತ್ತೆ.
ಹಾಂ, ಇನ್ನೂ ಚೇಂಜ್ ಆಗುತ್ತೆ.
ನಾವು ಹುಟ್ಟಿ ಬೆಳೆದು ಹುಬ್ಬಳ್ಳಿ ಧಾರವಾಡದಲ್ಲಿ, ಧಾರವಾಡದಲ್ಲೇ ಬೇರೆ ಭಾಷೆ ಅಸೆಂಟ್ ಇರುತ್ತೆ, ಹುಬ್ಳಿಲೇ ಬೇರೆ ಬರುತ್ತೆ.
ಹ್ಞೂ
ಮುಂದೆ ಬಂದಾಗ ನಾವು ಹಾವೇರಿ ರೊಟ್ಟಿ ಹಳ್ಳಿ ಕಡೆ ಬಂದಾಗ ಒಂದು ಚೇಂಜ್ ಆಗ್ತಿರುತ್ತೆ. ಬಟ್ ಎಲ್ಲರಿಗೂ ಒಂದು ಅರ್ಥ ಆಗೋ ರೀತಿ ನಾವೊಂದು ಕನ್ನಡ ಮಾತಾಡಿದ್ದು ಎಲ್ಲರಿಗೂ ತಿಳಿಯುತ್ತೆ. ಈಗ ಯಾರು ನೇರವಾಗಿ ಮಾತಾಡಿದ್ರು ಹೊರಟ್ರಂತಲ್ಲ, ಈಗ ಮಾತಾಡದಿರೋರು ಒಳ್ಳೆಯವರು ಅಂತಲ್ಲ, ಪ್ರತಿಯೊಬ್ಬರು ತಮ್ಮ ಕೆಲಸ ಆಗಬೇಕು. ಒಂದು ಮಾತು ಒಂದು ಕಮ್ಯುನಿಕೇಶನ್ಗೆ ಒಂದು ಮಾಧ್ಯಮ, ಅದನ್ನು ನಾವೆಲ್ಲರೂ ಏನು ಒಳ್ಳೆ ರೀತಿ ಬಳಸ್ಕೊಂಡು ಉತ್ತಮ ರೀತಿಯಲ್ಲಿ ಕೆಲಸ.
ಸರ್, ಒಳ್ಳೇದಾಗಲಿ sir, all the best.
Thank you.
Thank you.